ಎಲ್ಲರೂ ಬೇರೆ ಬೇರೆ ಸಮುದಾಯದ ಪ್ರಮುಖರನ್ನು ಸಹ ನಾವು ಸೇರ್ತಾ ಇದ್ವಿ. ಅನೇಕ ಸನಾತನ ಧರ್ಮದಲ್ಲೂ ಸಹ ಅನೇಕ ಬೇರೆ ಬೇರೆ ಪಂಗಡಗಳಲ್ಲಿ ಭಿನ್ನಾಭಿಪ್ರಾಯಗಳಲ್ಲಿ ಇರತಕ್ಕಂಥದ್ರಿಂದ ಎಲ್ಲ ಯತಿಗಳನ್ನು ಕರೆದು ಸನಾತನ ಧರ್ಮವನ್ನು ಹೆಚ್ಚು ಶಕ್ತಿ ಕೊಡ್ತಕ್ಕಂಥ ದೃಷ್ಟಿಯಲ್ಲಿ ನಾವು ಈ ಸಮಾವೇಶವನ್ನು ಮಾಡ್ತಾ ಇದ್ದೀವಿ. ಹಾಗಾಗಿ ಅನೇಕ ಬೇರೆ ಬೇರೆ ಈಗ ದ್ವೈತ ಅದ್ವೈತ ವಿಶಿಷ್ಟಾದ್ವೈತದಲ್ಲೂ ಸಹ ಕೆಲವು ಎಲ್ಲರೂ ಸಹ ನಮ್ಮ ಹಿಂದೂ ಧರ್ಮದಲ್ಲಿ ಒಂದು ಎಲ್ಲ ನಾವೆಲ್ಲರೂ ಒಂದೇ ಅನ್ನೋ ಭಾವನೆಯನ್ನ ದೃಷ್ಟಿಯಲ್ಲಿ ನಮ್ಮಲ್ಲಿ ಉಂಟು ಮಾಡಬೇಕು. ಸಮಾಜದಲ್ಲಿ ಎಲ್ಲ ಪ್ರಪಂಚದಲ್ಲಿ ಎಲ್ರಿಗೂ ಒಳಿತು ಬಯಸ್ತಕ್ಕಂಥ ಧರ್ಮ ಯಾವ್ದಾದ್ರು ಇದ್ರೆ ಅದು ಸನಾತನ ಧರ್ಮ. ಆ ದೃಷ್ಟಿಯಲ್ಲಿ ಸಮಾಜದಲ್ಲಿ ಎಲ್ಲರಿಗೂ ಸಹ ಸದ್ಬುದ್ಧಿ ಪ್ರಯೋಜನವಾಗಲಿ, ನಮ್ಮಲ್ಲಿ ಉದ್ಭವವಾಗಲಿ, ಎಲ್ರಿಗೂ ಒಳ್ಳೇದಾಗಲಿ ಅನ್ನೋ ದೃಷ್ಟಿಯಲ್ಲಿ ನಾವು ಈ ಸಮಾವೇಶವನ್ನು ನಾವು ಮಾಡ್ತಾ ಇದ್ದೀವಿ. ಈ ಸಮಾವೇಶಕ್ಕೆ ಇಡೀ ಎಲ್ಲ ಭಾರತದ ಎಲ್ಲ ಪ್ರಮುಖ ರಾಜ್ಯಗಳ ಪ್ರಮುಖರು ಸಹ ಬರ್ತಾ ಇದ್ದಾರೆ. ಉದಾಹರಣೆಗೆ ನಮ್ಮ ಉತ್ತರಾಖಂಡನ ಮತ್ತು ತೆಲಂಗಾಣ, ರಾಜಸ್ಥಾನ, ಉತ್ತರ ಪ್ರದೇಶ ಎಲ್ಲ ಬ್ರಾಹ್ಮಣ ಪ್ರಮುಖರು ಸಹ ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ನಾವೀಗಾಗಲೇ ರಾಜಸ್ಥಾನದ ಮುಖ್ಯಮಂತ್ರಿಗಳಾದಂಥ ಭಜನ್ ಲಾಲ್ ಶರ್ಮಾ ಅವರನ್ನು ಸಹ ಆಹ್ವಾನಿಸಿದ್ದೀವಿ. ಅವರು ಹದಿನೆಂಟನೇ ತಾರೀಕು ಭಾಗವಹಿಸ್ತಾ ಇದ್ದಾರೆ. ದೇವೇಂದ್ರ ಫಡ್ನವೀಸ್ ಅವರನ್ನು ಸಹ ಆಹ್ವಾನವನ್ನು ಮಾಡಿದ್ದೀವಿ. ಅವರು ಹತ್ತೊಂಬತ್ತನೇ ತಾರೀಕು ಡಾವೋಸ್ಗೆ ತೆರಳಬೇಕಾದ ಕಾರಣದಿಂದ ಹದಿನೆಂಟು ಬರುವ ಸಂಭವ ಇದೆ. ನಿತಿನ್ ಗಡ್ಕರಿ ಅವರು ಮತ್ತು ರಾಜನಾಥ್ ಸಿಂಗ್ ಅವರನ್ನು ಸಹ ಆಹ್ವಾನ ಮಾಡಿದ್ದೀವಿ. ಅವರ ಬೇರೆ ಕುಂಭ ಮಹಾಕುಂಭವನ ನಡೀತಾ ಇದೆ, ಅದರಲ್ಲಿ ಸಮಯ ಸಿಕ್ಕರೆ ಅವರು ಸಹ ಬರ್ತಕ್ಕಂಥ ಒಂದು ಸಂಭವ ಇದೆ. ಪ್ರಹ್ಲಾದ್ ಜೋಶಿ ಅವರು ಬರ್ತಾರೆ, ದಿನೇಶ್ ಗುಂಡೂರಾವ್ ಅವರು ಬರ್ತಾರೆ, ಆರ್ ವಿ ದೇಶಪಾಂಡೆ ಅವರು ಬರ್ತಾರೆ ಮತ್ತು ಹೀಗೆ ಎಲ್ಲ ನಮ್ಮ ಪ್ರಮುಖರನ್ನು ಸಹ ಅಶ್ವಥ್ ನಾರಾಯಣ ಅವರು, ಅಶೋಕ್ ಅವರು, ಇವರೆಲ್ಲರೂ ಸಹ ಆಹ್ವಾನವನ್ನು ಮಾಡಿದ್ದೀವಿ. ಅನೇಕ ವಿಚಾರಗೋಷ್ಠಿ ಇದೆ. ಎಚ್ ಡಿ ಕುಮಾರಸ್ವಾಮಿ ಅವರನ್ನು ಸಹ ಆಹ್ವಾನವನ್ನು ಮಾಡಿದ್ದೀವಿ. ಹಾಗಾಗಲೇ ನಮ್ಮ ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಅವರು, ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಅವರನ್ನು ಸಹ ಈ ಸಮಾರಂಭದಲ್ಲಿ ಭಾಗವಹಿಸಲಿ ನಾವು ಕೇಳ್ಕೊಂಡಿದ್ದೀವಿ. ಹಾಗಾಗಿ ಎರಡು ದಿನದ ಸಮಾವೇಶದಲ್ಲಿ ಇಡೀ ಕರ್ನಾಟಕದಲ್ಲಿ, ಅದು ಉತ್ತರ ಕರ್ನಾಟಕದ ಅನೇಕ ಜನ ಇದರಲ್ಲಿ ಬಂದು ಭಾಗವಹಿಸ್ತಾ ಇದ್ದಾರೆ. ಸುಮಾರು ಐವತ್ತು ಸಾವಿರದಿಂದ ಒಂದು ಲಕ್ಷ ಜನ ಭಾಗವಹಿಸ್ತಕ್ಕಂಥ ಒಂದು ಒಂದು ನಾವು ಆಲೋಚನೆ ಮಾಡಿದ್ದೀವಿ. ಅದಲ್ಲದೆ ಈ ಸಂದರ್ಭದಲ್ಲಿ ಅನೇಕ ಸಾಂಸ್ಕೃತಿಕ ಕೆಲಸ, ಅನೇಕ ಯತಿಗಳನ್ನು ಸಹ ಕರ್ತಿ ಕಂಚಿ ಪರಮಾಚ ಕಂಚಿ ಶ್ರೀಗಳ ಕಂಚಿ ಕಾಮಕೋಟಿ ಪೀಠದ ಅವರು ಸ್ವಾಮಿಗಳು ಸಹ ಇದರಲ್ಲಿ ಭಾಗವಹಿಸ್ತಾರೆ. ಮಂತ್ರಾಲಯದ ಸ್ವಾಮಿಗಳು ಭಾಗವಹಿಸ್ತಾರೆ, ರಾಘವೇಶ್ವರ ಸ್ವಾಮಿಗಳು ಭಾಗವಹಿಸ್ತಾರೆ, ಹರಿಹರ ಮಠದ ಸ್ವಾಮಿಗಳು ಭಾಗವಹಿಸ್ತಾರೆ. ಎಲ್ಲ ಕಾರ್ಯಕ್ರಮಕ್ಕೂ ಸಹ ಶೃಂಗೇರಿ ಮಠದ ಶ್ರೀ ಶ್ರೀ ವಿಧುಶೇಖರ ಭಾರತಿ ಸನ್ನಿಧಾನಗಳು ಇದರಲ್ಲಿ ಭಾಗವಹಿಸ್ತಾರೆ. ಇದಲ್ಲದೆ ಕಾರ್ಯಕ್ರಮದ ವಿಶೇಷ ಏನು ಅಂತ ಹೇಳಿದ್ರೆ, ಇನ್ನುವೇ ನಮ್ಮ ಇಡೀ ಕರ್ನಾಟಕದಲ್ಲಿ ಹದಿನೆಂಟು ಜನ ಒಂದು ಅಗ್ನಿಯನ್ನು ಅಗ್ನಿಹೋತ್ರದವನ್ನ ಮಾಡಿಕೊಂಡು ಬರ್ತಾ ಇದ್ದಾರೆ. ಏನು ಅಂತ ಹೇಳಿದ್ರೆ, ಅವರು ಎಲ್ಲೋ ಒಂದು ಮಾಡ್ತಕ್ಕಂಥ ತಪಸ್ಸಿನಿಂದ, ಅವರ ಒಂದು ಅಗ್ನಿ ಕಾರ್ಯದಿಂದ ಇಡೀ ಸಮಾಜಕ್ಕೆ ಒಂದು ಶ್ರೇಯಸ್ಸಾಗ್ತಕ್ಕಂಥ, ಇಡೀ ಕರ್ನಾಟಕದಲ್ಲಿ ಸುಮಾರು ಹದಿನೆಂಟು ಜನ ಮಾತ್ರ ಈ ಅಗ್ನಿಹೋತ್ರವನ್ನು ಮಾಡಿಕೊಂಡು ಬರ್ತಕ್ಕಂಥ ವ್ಯಕ್ತಿಗಳಿದ್ದಾರೆ. ಅವ್ರನ್ನ ಗುರುತಿಸಿ ಅವರಿಗೆ ಗೌರವವನ್ನು ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ನಾವು ಸಹ ಹಮ್ಮಿಕೊಂಡಿದ್ದೀವಿ. ಇದರ ಜೊತೆಗೆ ನಮ್ಮ ಪಾವಗಡ ಪ್ರಕಾಶ್ ರಾಯರ ನೇತೃತ್ವದಲ್ಲಿ ಎಲ್ಲ ಆಚಾರ್ಯತ್ರಯರು ಯಾರಿದ್ದಾರೆ, ಸನಾತನ ಧರ್ಮಕ್ಕೆ ಆಚಾರ್ಯತ್ರಯರ ಕೊಡುಗೆ ಯಾರು, ಶಂಕರರು, ರಾಮಾನುಜರು, ಮಧ್ವಾಚಾರ್ಯರ ಕೊಡುಗೆ ಏನು ಅನ್ನೋದನ್ನ ವಿಚಾರಗೋಷ್ಠಿಯನ್ನ ಪಾವಗಡ ಪ್ರಕಾಶ್ ರಾಯರ ನೇತೃತ್ವದಲ್ಲಿ ನಡೀತಾ ಇದೆ. ನಮ್ಮ ಶ್ರೀವತ್ಸ ಅವರು, ಎಲ್ಲ ವಿಶ್ವಾಸ ವೈದ್ಯ ಅವರು, ಇವರೆಲ್ಲರೂ ಸಹ ಈ ಸಮಾರಂಭದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಇದರಿಂದ ಒಂದು ಒಂದೇ ಒಂದು ಇದಲ್ದಲೇ ಒಂದು ಬಿಸ್ನೆಸ್ ಎನ್ಕ್ಲೇವ್ ಅಂತ ಸಹ ಮಾಡಿದ್ದೀವಿ. ಇವತ್ತಿನ ದಿನ ಅನೇಕ ನಮ್ಮ ಬ್ರಾಹ್ಮಣ ಸಮುದಾಯದಲ್ಲಿದ್ದವರು ಅನೇಕ ಸಾಫ್ಟ್ವೇರ್ ಕ್ಷೇತ್ರದಲ್ಲಿದ್ದಾರೆ, ಅನೇಕರು ಉದ್ದಿಮೆದಾರರಿದ್ದಾರೆ. ಈ ಒಂದು ಬಿಸ್ನೆಸ್ ಎನ್ಕ್ಲೇವ್ನ ಡೆಕ್ಕನ್ ಏರ್ವೇಸ್ ನ ಪ್ರಾರಂಭ ಮಾಡಿದಂಥ ಜಿ ಆರ್ ಗೋಪಿನಾಥ್ ಅವರು ಇದನ್ನು ಉದ್ಘಾಟನೆಯನ್ನು ಮಾಡ್ತಾರೆ. ಟಿ ವಿ ಮೋಹನ್ ದಾಸ್ ಪೈ ಅವರು ಇದ್ದಾರೆ. ಇನ್ನು ಅನೇಕ ಉದ್ದಿಮೆದಾರರು, ಪ್ರದೀಪ್ ಪೈ ಅವರು ಹ್ಯಾಂಗ್ಯೋ ಐಸ್ ಕ್ರೀಮ್ನ ಒಂದು ಮುಖ್ಯಸ್ಥರು ಅವರು ಪ್ರದೀಪ್ ಪೈ ಅವರಿದ್ದಾರೆ. ಇದಲ್ಲದೆ ಅನೇಕ ವೆಂಚರ್ ಕ್ಯಾಪಿಟಲಿಸ್ಟ್ ಮಾಡ್ತಕ್ಕಂಥವ್ರು ಸಹ ಯಾವ ರೀತಿ ಉದ್ದಿಮೆಯನ್ನು ಪ್ರಾರಂಭ ಮಾಡ್ಬೋದು ಅಂತ ಜುಲೈ ವೆಂಚರ್ಸ್ನ ರವೀಂದ್ರ ಕೃಷ್ಣಪ್ಪ, ಸಂಜಯ್ ಆನಂದ್ ನಂಬರ್, ಆನಂದ್ ರಾಮನ್ ನೈಸ್ ವೆಂಚರ್ಸ್ನವರು, ಹೀಗೆ ಅನೇಕ ಸಾಸ್ಮಾಸ್ ಅಂತ ಹೇಳಿ ಲಾಕ್ಹೀಡ್ ಮತ್ತು ಬೋಯಿಂಗ್ ಕಂಪನಿಗಳಿಗೆ ಈ ಪಾರ್ಟ್ಸ್ ಅನ್ನ ತಯಾರು ಮಾಡಿ ಕಳಿಸ್ತಕ್ಕಂಥ ಎಚ್ ಜಿ ಚಂದ್ರಶೇಖರ್ ಅವರಿದ್ದಾರೆ, ಸಾಸ್ಮಾಸ್ ಕಂಪನಿಯವರು, ಟಿ ವಿ ಮೋಹನ್ ದಾಸ್ ಪೈ ಅವರಿದ್ದಾರೆ. ಹೀಗೆ ಇನ್ಫೋಸಿಸ್ನ ಗ್ಲೋಬಲ್ ಹೆಡ್ ಆಗಿರೋ ಫಿನಾಕಲ್ ಅವರ ಕೃಷ್ಣಸ್ವಾಮಿ ಸುಬ್ರಾವ್ ಅವರು ಮಾಡ್ತಾರೆ. ಇದ್ರ ಜೊತೆಗೆ ಹಾಗಾಗಿ ಈ ಒಂದು ಬಿಸ್ನೆಸ್ ಎನ್ಕ್ಲೇವ್ ಅಲ್ಲೂ ಸಹ ನಮ್ಮ ಉದ್ಯಮೆದಾರರಿಗೆ ಒಂದು ಪ್ರೋತ್ಸಾಹ ಕೊಡ್ತಕ್ಕಂಥ ಒಂದು ಯೋಜನೆಗಳಿದೆ. ಇದರ ಜೊತೆಗೆ ನಮ್ಮಲ್ಲಿ ಒಂದು ಸಮಸ್ಯೆ ಅಂತ ಹೇಳಿದ್ರೆ, ನಮ್ಮಲ್ಲಿ ಒಂದು ವಿವಾಹದ ಸಮಸ್ಯೆಯು ಸಹ ಹೆಚ್ಚು ಇರೋದ್ರಿಂದ ಅನೇಕರ ಕಡೆ ಕನ್ಯಾ ಸಿಗ್ತಾ ಇಲ್ಲ, ಮದುವೆಗಳಾಗ್ತಾ ಇಲ್ಲ ಅನ್ನೋದ್ರಿಂದ ಪಾಣಿಗ್ರಾಹಿ ಅನ್ನೋ ಒಂದು ವೇದಿಕೆಯನ್ನು ಮಾಡಿದ್ದೀವಿ. ಅದರಲ್ಲಿ ನಿಮಗೆ ಬೇಕಾದಂಥ ಒಂದು ಮಾಹಿತಿಯನ್ನು ಕೊಡ್ತಕ್ಕಂಥ ಒಂದು ವ್ಯವಸ್ಥೆ ಮಾಡಿದ್ವಿ. ಇದಲ್ಲದೆ ನಮ್ಮಲ್ಲಿ ಒಂದು ಬ್ರಾಹ್ಮಿನ್ಸ್ ಫಾರ್ ಬಿಸ್ನೆಸ್ ಅನ್ನೋ ಒಂದು ಫೋರಮ್ ಇದೆ. ಅದು ವಿಪ್ರಾ ಬಿಸ್ನೆಸ್ ಫೋರಮ್ ಅಂತ ಎರಡು ಫೋರಮ್ನವರಿದ್ದಾರೆ. ಅವರೆಲ್ಲರೂ ಸಹ ನಮ್ಮ ಜೊತೆ ಸೇರಿ ಯಾವ್ಯಾವ ವ್ಯಾಪಾರ ಉದ್ಯೋಗದಲ್ಲಿರ್ತಕ್ಕಂಥವ್ರನ್ನೆಲ್ಲ ಒಂದು ಸಂಘಟನೆ ಮಾಡ್ತಕ್ಕಂಥ ಒಂದು ಉದ್ದೇಶವನ್ನು ಹಾಕೊಂಡಿದ್ದಾರೆ. ಅದಲ್ಲದೆ ಒಂದು ನೂರೈವತ್ತು ಸ್ಟಾಲ್ಗಳು, ಬೇರೆ ಬೇರೆ ವ್ಯಾಪಾರದ ಸ್ಟಾಲ್ಗಳನ್ನು ಸಹ ವ್ಯವಸ್ಥೆ ಮಾಡಿದೆ. ಹೀಗಾಗಿ ಒಂದು ಒಂದು ಬ್ರಾಹ್ಮಣರಲ್ಲಿ ಸಹ ಒಂದು ಸಂಘಟನೆ ಏನು ಅಂತ ಹೇಳಿದ್ರೆ, ಸಮಾಜಕ್ಕೆಲ್ಲ ಒಳ್ಳೇದಾಗಲಿ, ಎಲ್ಲ ಜಾತಿಯವರಲ್ಲೂ ಸಹ ಯಾವ ಭೇದ ಭಾವ ಇಲ್ಲದಲೇ ಜಾತ್ಯತೀತ ಅಂದರೆ ಸರ್ವಧರ್ಮ ಸಮಭಾವದ ಒಂದು ಮನೋಭಾವ ಇರಲಿ ಅನ್ನೋ ದೃಷ್ಟಿಯಲ್ಲಿ, ಇಡೀ ಸಮಾಜಕ್ಕೆ ಕಲ್ಯಾಣವಾಗಲಿ ಅನ್ನೋ ದೃಷ್ಟಿಯಲ್ಲಿ ನಾವು ಈ ಸಮಾವೇಶವನ್ನು ಮಾಡ್ತಾ ಇದ್ವಿ. ಇಡೀ ಕರ್ನಾಟಕದಿಂದ ಗ್ರಾಮಾಂತರ ಭಾಗಗಳಿಂದ ಅನೇಕರು ಬಂದು ಈ ಸಮಾರಂಭಕ್ಕೆ ಭಾಗವಹಿಸ್ತಾರೆ. ಅನೇಕ ಸಮಾಜದಲ್ಲಿ ನಾವು ಬ್ರಹ್ಮ ತೇಜ ಅನ್ನತಕ್ಕಂಥ ಒಂದು ಪ್ರಶಸ್ತಿಯನ್ನು ಸಹ ನೀಡ್ತಾ ಇದ್ದೀವಿ. ಮತ್ತು ಸುಮಾರು ನೂರು ಜನಕ್ಕೆ ಈ ರೀತಿಯಾದಂಥ ಸಾಧನೆ ಮಾಡಲಿ, ಇನ್ನೂ ಹೆಚ್ಚಿನ ಸಾಧನೆ ಮಾಡಲಿ ಅನ್ನೋ ದೃಷ್ಟಿಯಲ್ಲಿ ಪ್ರಶಸ್ತಿಯನ್ನು ಕೊಡ್ತಾ ಇದ್ದೀವಿ. ಇದು ನಮ್ಮ ಒಂದು ಕಾರ್ಯಕ್ರಮದ ಒಂದು ರೂಪ. ನಿಮ್ಮೆಲ್ಲರ ಮೂಲಕ ಈ ಮಾಹಿತಿ ಕರ್ನಾಟಕದ ಎಲ್ಲ ಕಡೆ ಹೋದರೆ ಹೆಚ್ಚಿನ ಜನ ಈ ಒಂದು ಸಮಾವೇಶದಲ್ಲಿ ಭಾಗವಹಿಸೋದಕ್ಕೆ ಸಾಧ್ಯವಾಗುತ್ತೆ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ಹೇಳಬೇಕಾದ್ದು ಬ್ರಾಹ್ಮಣ ಬಂಧುಗಳಿಗೆ ಹೇಳಬೇಕಾದ್ದು. ಮತ್ತೆ ಮತ್ತೆ ಎಲ್ಲರೂ ಹೇಳ್ತಾರೆ, ನಮಗೂ ಅದು ಗೊತ್ತಿದೆ, ನಾವಿರತಕ್ಕಂಥದ್ದೇ ನೂರಕ್ಕೆ ಮೂರು ಅಂತ. ಈ ನೂರಕ್ಕೆ ಮೂರಿರತಕ್ಕಂಥ ನಾವು ನಮ್ಮ ನಮ್ಮಲ್ಲೇ ಕಿತ್ತಾಡ್ತಾ ಇದ್ರೆ, ಇರೋದೇ ಮೂರ್ರೀ, ನಮ್ಮ ನಮ್ಮಲ್ಲೇ ಕಿತ್ತಾಡಿದರೆ ನಾನು ಅಯ್ಯಂಗಾರನ ಕಂಡ್ರಾಗಲ್ಲಪ್ಪ, ಅಯ್ಯಂಗಾರಿಗೆ ನನ್ನನ್ನು ಕಂಡ್ರೆ ಆಗಲ್ಲ, ಏನು ಮಾಡ್ತೀರಿ ನೀವೆಲ್ಲ ನಕ್ರಿ ಅಂದರೆ ನಾವು ಮೂರು ಜನ ಕಿತ್ತಾಡಿದರೆ ಇನ್ನು ತೊಂಬತ್ತೇಳು ಜನ ನಮ್ಮನ್ನು ನೋಡಿ ನಗುತ್ತಾರೆ. ಅದಕ್ಕಿಂತ ಮುಖ್ಯವಾಗಿ ಈ ಮೂರು ಜನ ಈ ಮೂರು ಜನ ಉದ್ಧಾರ ಆಗಲ್ಲ. ಇನ್ನೂ ಅರ್ಥ ಆಗ್ತಾ ಇಲ್ಲ ನಮಗೆ ಅಂದರೆ, ಇನ್ನೂ ನಾನು ಪಕ್ಕದವರ ಕಾಲು ಎಳೀತಿದ್ದೀನಿ ಅಂತಂತಾದರೆ ಇನ್ನೊಂದು ಇಪ್ಪತ್ತೈದು ಮೂವತ್ತು ವರ್ಷದೊಳಗೆ ಸತ್ತೋಗ್ಬಿಡ್ತೀವಿ. ಬ್ರಾಹ್ಮಣರೇ, ದಯವಿಟ್ಟು ತಿಳ್ಕೊಳ್ಳಿ, ಶ್ರೀ ಶ್ರೀ ಶಂಕರ ಭಗವತ್ಪಾದಾಚಾರ್ಯರನ್ನು ನಿಂದನೆ ಮಾಡತಕ್ಕಂಥ ಮಾಧ್ವರಾಗಲಿ ವಿಶಿಷ್ಟಾದ್ವೈತಿಗಳಾಗಲಿ ಅವರಿಗೆ ನನ್ನ ಧಿಕ್ಕಾರ ಇದೆ. ಅಥವಾ ಶ್ರೀ ಶ್ರೀ ರಾಮಾನುಜಾಚಾರ್ಯರನ್ನು ವಿರೋಧಿಸ್ತಕ್ಕಂತಹ ಸ್ಮಾರ್ತರಾಗಲಿ ಮಾಧ್ವರಾಗಲಿ ಅವರನ್ನು ನಾನು ವಿರೋಧಿಸ್ತೀನಿ. ಅಥವಾ ಶ್ರೀಮನ್ ಮಧ್ವಾಚಾರ್ಯರನ್ನು ವಿರೋಧಿಸ್ತಕ್ಕಂಥ ಸ್ಮಾರ್ತರಾಗಲಿ ಶ್ರೀ ವೈಷ್ಣವರಾಗಲಿ ಅವರಿಗೆ ನನ್ನ ಧಿಕ್ಕಾರ ಇದೆ. ಆದ್ದರಿಂದಲೇ ನಮ್ಮ ಬ್ರಾಹ್ಮಣ ಸಭೆಯ ಘೋಷವಾಕ್ಯ ಅಂದರೆ ಶ್ರೀ ಶ್ರೀ ಶಂಕರ ರಾಮಾನುಜ ಮಧ್ವ ಗುರುಭ್ಯೋ ನಮಃ ಅಂತ. ಸಿನರ್ಜಿ ಅಂತ ಒಂದು ಪದ ಇದೆ. ಈ ಹಕ್ಕಿಗಳು ಗಗನದಲ್ಲಿ ಹಾರತ್ತಲ್ರಿ, ನೀವು ದಯವಿಟ್ಟು ಗಮನಿಸಬೇಕು, ಬಹಳ ವಿಶೇಷವಾದ ಆಸಕ್ತಿಕರವಾದ ವಿಷಯ ಅದು. ಒಂದು ಐವತ್ತು ಹಕ್ಕಿ ಹಾರ್ತಾ ಇರುತ್ತೆ ಅಂತ ಇಟ್ಕೊಳ್ಳಿ, ಬಹಳ ಮೇಲೆ ಗುರುತ್ವಾಕರ್ಷಣೆ ಜಾಸ್ತಿ, ಗಾಳಿಯ ಹೊಡೆತ. ಆ ಐವತ್ತು ಹಕ್ಕಿಗಳು ಹಾರಬೇಕಾದ್ರೆ ದಯವಿಟ್ಟು ನೋಡಿ, ಇಲ್ಲಿ ಈ ಎಡಗಡೆಗೆ ತಿರುಗಬೇಕು ಅಂದರೆ ಒಂದು ಬಾಣದ ಆಕಾರಕ್ಕೆ ಬರುತ್ತೆ ಹಕ್ಕಿಗಳ ಗುಂಪು, ಹೀಗೆ ತಿರುಗುತ್ತೆ. ನೀವು ನೋಡಿದ್ದೀರ ಅದನ್ನು?
ಹೇಗೆ ತಿರುಗಲಿಕ್ಕೆ ಸಾಧ್ಯ ಆಗುತ್ತೆ ಅಂದರೆ ಅದನ್ನೇ ಸಿನರ್ಜಿ ಅಂತ ಕರೀತಾರೆ. ಅದರ ಅರ್ಥ ಏನಪ್ಪ ಅಂದರೆ, ಒಂದು ಮತ್ತು ಒಂದು ಸೇರಿದರೆ ಎಷ್ಟು? ಅಲ್ಲ, ಅದು ಸಾಮಾನ್ಯ ಲೆಕ್ಕಾಚಾರ. ಒಂದು ಮತ್ತು ಒಂದು ಸೇರಿದರೆ ಹತ್ತು. ಅಂದರೆ ಸಂಘಟನೆಯಲ್ಲಿ ಮಹಾಶಕ್ತಿ ಉತ್ಪತ್ತಿ ಆಗುತ್ತೆ. ಹೀಗಾಗಿ ಆ ಕಾಗೆಗಳ ಹಕ್ಕಿಗಳ ಗುಂಪು ಆ ಸಿನರ್ಜಿಯಿಂದ ಒಂದೊಂದು ಸೇರಿ ಎರಡಾಗದೆ ಹತ್ತು ಹತ್ತು ಸೇರಿ ನೂರಾಗ್ಬಿಡುತ್ತೆ, ಇಪ್ಪತ್ತಾಗೋದಿಲ್ಲ. ಅದನ್ನು ದಯವಿಟ್ಟು ಬ್ರಾಹ್ಮಣರು ಗಮನಿಸಿದರೆ, ಬ್ರಾಹ್ಮಣ ಸ್ಮಾರ್ತರು, ಮಾಧ್ವರು, ವಿಶಿಷ್ಟಾದ್ವೈತಿಗಳು ದಾಖಲು ಮಾಡಿಕೊಂಡ್ರೆ ಎಲ್ಲರೂ ಬೈತಾ ಇದ್ದಾರೆ, ಸರ್ಕಾರ ಬೆಲೆ ಕೊಡ್ತಾ ಇಲ್ಲ, ಸಮಾಜ ನಮ್ಮನ್ನು ದ್ವೇಷ ಮಾಡ್ತಾ ಇದೆ, ನಾವು ನಾವೇ ಕಿತ್ತಾಡೋದರ ಬದಲು ಆ ಮೂರೂ ಜನ ಒಗ್ಗಟ್ಟಾದರೆ ಬೇರೆಯವರನ್ನು ಟೀಕಿಸಿದ ಎಷ್ಟು ಚೆನ್ನಾಗಿದೆ ರೀ ಹಾರ್ನಳ್ಳಿಯವರು ಅಂತ ನಾನು ಅನ್ಬೇಕು, ಪ್ರಕಾಶ್ ನಿಮ್ಮ ಬಟ್ಟೆ ಎಷ್ಟು ಚೆನ್ನಾಗಿದೆ ಅವ್ರು ನನ್ನ ಅನ್ಬೇಕು. ಹೀಗೆ ಅಂದಾಗ ಮೂರೂ ಜನ ಪರಸ್ಪರ ಪ್ರಶಂಸೆ ಮಾಡಿದರೆ ತೊಂಬತ್ತೇಳು ಜನ ಏನೇ ಇವರಲ್ಲಿ ಶಕ್ತಿ ಇದೆ ಅಂತ ನೀವು ಪ್ರಶಂಸೆ ಮಾಡಲಿಕ್ಕೆ ಶುರು ಮಾಡ್ತೀರಿ. ಆದ್ದರಿಂದ ತಮ್ಮ ಮೂಲಕ ತಾವು ನಿಜವಾಗಲೂ ಇದನ್ನು ಬರೆದೋ ತೋರಿಸೋ ಏನಾದರೂ ಮಾಡಿದರೆ, ಒಂದು ಹತ್ತು ಲಕ್ಷ ಜನ ನೋಡಿದರೆ ಒಂದು ಸಾವಿರ ಜನವಾದರೂ ಈ ವೈರವನ್ನು, ಈ ವಿಮನಸ್ಕತೆಯನ್ನು ಬಿಟ್ಟು ಬ್ರಾಹ್ಮಣರೆಲ್ಲ ಒಗ್ಗಟ್ಟಿನಿಂದ ಹೋರಾಡಿದರೆ, ಒಗ್ಗಟ್ಟಾದರೆ ಸಾಕ್ರೀ, ಸಿನರ್ಜಿ ಮಹಾಶಕ್ತಿ ಬಂದ್ಬಿಡುತ್ತೆ. ಆ ಶಕ್ತಿಯ ಮುಂದೆ ಪ್ರಪಂಚದ ಮತ್ತಾವ ವಿರೋಧಿ ಶಕ್ತಿಯು ನಿಂತುಕೊಳ್ಳಲ್ಲ. ಹಾಗಾಗಲಿ ಅಂತ ಹೇಳಿ ಸನ್ಮಾನ್ಯ ಅಶೋಕ್ ಹಾರ್ನಳ್ಳಿಯವರು ಮಹಾಸಮರ್ಥರಿದ್ದಾರೆ. ಅವರು ಅಧ್ಯಕ್ಷರಾದಾಗ ನಾವೆಲ್ಲ ಅಂದ್ಕೊಂಡಿದ್ವಿ ಅನನುಭವಿಗಳು ಅಂತ. ಅವರು ಎಂಥ ಅನುಭವಿಗಳು ನ್ಯಾಯಾಲಯದಲ್ಲಿ ಆದರೂ ಈ ಸಾಮಾಜಿಕ ಕ್ಷೇತ್ರದಲ್ಲಿ ಅವರು ಅನನುಭವಿಗಳು ಅಂತ ನಾವು ಅಂದ್ಕೊಂಡಿದ್ವಿ. ಆದರೆ ಹಾಗೆ ಅಂದುಕೊಂಡವರ ನಿರೀಕ್ಷಣೆಯನ್ನೆಲ್ಲ ಭಗ್ನ ಮಾಡಿ ಅತ್ಯಂತ ಅದ್ಭುತವಾದ ಸಾಧನೆಗಳನ್ನು ಮಾಡಿದ್ದಾರೆ ಅಂಥೇಳಿ ಇಲ್ಲಿ ಮಹಾಸಭಾ ಅಧ್ಯಕ್ಷರ ಸಾಧನೆಗಳು ಅಂತ ಕೊಟ್ಟಿದ್ದಾರೆ. ತಾವು ಅದನ್ನೆಲ್ಲ ನೋಡಿ ಸುಮಾರು ಒಂದು ಹತ್ತು ಹದಿನೈದು ವರ್ಷಗಳಲ್ಲಿ ಮಾಡಬಹುದಾದ ಸಾಧನೆಗಳನ್ನು ಕೇವಲ ಮೂರು ವರ್ಷಗಳಲ್ಲಿ ಮಾಡಿ ಮುಗಿಸಿದ್ದಾರೆ. ಸನ್ಮಾನ್ಯ ಅಶೋಕ್ ಹಾರ್ನಳ್ಳಿಯವರೇ, ನಿಮಗೆ ಶುಭವನ್ನು ಕೋರ್ತಾ ಇದ್ದೇನೆ. ಹಾಗೂ ಈಗ ಮೊದಲು ಹೇಳಿದೆ, ನಿಮ್ಮ ಮಗನ ವಿಜಯದಿಂದ ಸಂತೋಷಗೊಂಡಿದ್ದೀರಿ, ಹಾಗೆ ಮಹಾಸಮ್ಮೇಳನದ ಅದ್ಭುತವಾದ ವಿಜಯದಿಂದ ಮತ್ತೂ ವಿಕಸಿತರಾಗ್ತೀರಿ ಅಂತ ಹೇಳ್ತಾ
ಗುರುಗಳ ಆಶೀರ್ವಾದ ಮಾಡಿದ್ದಾರೆ, ಎಲ್ಲ ಏನು ತೊಂದರೆ ಇಲ್ದಲೆ ನಡೆಯುತ್ತೆ.
ಶ್ರೀ ಶ್ರೀ ವಿಧುಶೇಖರ ಭಾರತಿಗಳು ಆಶೀರ್ವಾದ ಮಾಡಿದ್ದಾರೆ. ಶ್ರೀ ಶ್ರೀ ಭಾರತೀ ತೀರ್ಥರು ಇಡೀ ಭಾರತದಲ್ಲಿ ಇರತಕ್ಕಂಥ ಜ್ಞಾನದ ಮೇರು ಅವರು. ಅವರು ಹೇಳಿದ್ದಾರೆ ವಿಜಯ ಆಗುತ್ತೆ ಕಣಪ್ಪ ಅಂತಂತ. ಹಾರ್ನಳ್ಳಿಯವರು ಅಗಲ ಆಗಿಬಿಟ್ಟಿದ್ದಾರೆ. ಎಂಥ ವಿಜಯವೂ ನಿಮಗೆ ಸಿಗುತ್ತೆ ಅಂತ ಹೇಳಿ ನನ್ನ ಮಾತುಗಳು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.